MAHAYUDDHA NEWSಗೆ ಸ್ವಾಗತ. ದೇವರ ಎತ್ತುಗಳ ನೆಲೆ ಗೋಕ್ಷೇತ್ರವಾಗಲಿದೆ-ಡಾ.ವೈ ರಾಜಾರಾಮ್ ಗುರುಗಳು ಭವಿಷ್ಯ. ತಾಲೂಕಿನ ಅಜ್ಜನಗುಡಿ ಸಮೀಪದ ದೇವರ ಎತ್ತುಗಳ ಸ್ಥಳ ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಗೋಕ್ಷೇತ್ರವಾಗುತ್ತದೆ ಎಂದು ನರಹರಿ ನಗರದ ಶ್ರೀ ನರಹರಿ ಸದ್ಗುರು ಆಶ್ರಮದ ಪೀಠಾಧ್ಯಕ್ಷರಾದ ಪೂಜ್ಯ ವೈ ರಾಜಾರಾಮ್ ಗುರುಗಳು ಭವಿಷ್ಯ ನುಡಿದರು. ನಗರದ ಹೊರವಲಯದ ಶ್ರೀ ಜಗಲೂರು ಅಂಜನಗುಡಿ ಸಮೀಪ ಇರುವ ನನ್ನಿವಾಳದ ಕಟ್ಟಿಮನೆಗೆ ಸೇರಿದ ಮುತ್ತಯ್ಯಗಳ ದೇವರ ಎತ್ತುಗಳಿಗೆ ಚಳ್ಳಕೆರೆಯ ದೇವರ ಎತ್ತುಗಳ ಸಂರಕ್ಷಣಾ ಸಮಿತಿಯ ಸದಸ್ಯರ ಆರ್ಥಿಕ ನೆರವಿನಿಂದ ನಿರ್ಮಿಸಿದ ಎರಡು ಶೆಡ್ಡುಗಳ ಲೋಕಾರ್ಪಣೆಯನ್ನು ನೆರವೇರಿಸಿ ಗೋಪೂಜೆ ಮಾಡಿ ಆಶೀರ್ವಚನ ನೀಡಿದರು. ಬಿಸಿಲು ಮಳೆಯಿಂದ ತೊಂದರೆ ಅನುಭವಿಸುತ್ತಿದ್ದ ದೇವರ ಎತ್ತುಗಳಿಗೆ ನೆಮ್ಮದಿಯಾಗಿರಲು ಮೇಲ್ಛಾವಣಿ ನಿರ್ಮಿಸಿರುವುದು ಉತ್ತಮ ಬೆಳವಣಿಗೆ. ಮುಂದಿನ ದಿನಗಳಲ್ಲಿ ಈ ಕಾರ್ಯ ಹೆಚ್ಚು ನಡೆಯಲಿ. ನಾವು ಗೋವಿನಿಂದ ಪಡೆಯುವ ಉಪಯೋಗಗಳು ಅನೇಕ. ಅದರಿಂದ ಉತ್ಪನ್ನವಾಗುವ ವಸ್ತುಗಳು ಮನುಷ್ಯನ ಅನೇಕ ರೋಗಗಳನ್ನು ಗುಣಪಡಿಸುತ್ತದೆ. ಆದ್ದರಿಂದ ಗೋ ಉತ್ಪನ್ನಗಳನ್ನು ಹೆಚ್ಚು ಬಳಸೋಣ ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಅವರು ಶ್ರೀ ನರಹರಿ ಸೇವಾ ಪ್ರತಿಷ್ಠಾನದ ವತಿಯಿಂದ ದೇವರ ಎತ್ತುಗಳಿಗಾಗಿ 10,000 ರೂಪಾಯಿ ನೀಡುವುದಾಗಿ ಘೋಷಿಸಿದರು. ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದ ಬನಶ್ರೀ ವೃದ್ಧಾಶ್ರಮದ ಸಂಸ್ಥಾಪಕರಾದ ಶ್ರೀಮತಿ ಮಂಜುಳಮ್ಮ, ದೇವರ ಹಸುಗಳನ್ನು ನೋಡುತ್ತಿದ್ದರೆ ನಮಗೆ ಪುಣ್ಯಕೋಟಿ ಕತೆ ನೆನಪಾಗುತ್ತದೆ. ಇಂತಹ ದೇವರ ಎತ್ತುಗಳನ್ನು ನಿಸ್ವಾರ್ಥವಾಗಿ ಪಾಲನೆ ಪೋಷಣೆ ಮಾಡುತ್ತಿರುವ ಗೋಪಾಲಕರ ಮತ್ತು ಕಿಲಾರಿಗಳ ಸೇವೆ ನಿಜಕ್ಕೂ ಮೆಚ್ಚುಗೆಯ ಕಾರ್ಯವಾಗಿದೆ ಎಂದು ತಿಳಿಸಿದ ಅವರು, ಬನಶ್ರೀ ವೃದ್ಧಾಶ್ರಮದಿಂದ ದೇವರ ಎತ್ತುಗಳಿಗಾಗಿ 5,000 ರೂಪಾಯಿ ನೀಡುವುದಾಗಿ ತಿಳಿಸಿದರು. ವಾಣಿಜ್ಯೋದ್ಯಮಿಗಳಾದ ಶ್ರೀಮತಿ ಮಂಜುಳಾ ನಾಗರಾಜ್ ದೇವರ ಎತ್ತುಗಳಿಗಾಗಿ ಶೆಡ್ಡುಗಳನ್ನು ನಿರ್ಮಿಸಿರುವುದನ್ನು ಶ್ಲಾಘಿಸಿದರು. ಶ್ರೀಮತಿ ಪ್ರೇಮ ಲೀಲಾ ರಾಮಣ್ಣ ಅವರು ಆಧ್ಯಾತ್ಮಿಕ ಜೀವಿ ಇಂದ್ರಮ್ಮನವರ ಹೆಸರಿನಲ್ಲಿ 5,000 ರೂಪಾಯಿ ನೀಡುವುದಾಗಿ ಹೇಳಿದರು. ಕಾರ್ಯಕ್ರಮದಲ್ಲಿ ಪಶುಸಂಗೋಪನಾ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಶ್ರೀನಿವಾಸ ಬಾಬು, ಪದ್ಮ, ಶುಭ, ಮೋಹಿನಿ, ಸುಧಾಮಣಿ, ಗಿಡ್ಡಹೋಬಣ್ಣ, ಸಿದ್ದೇಶ್, ಯತೀಶ್ ಎಂ ಸಿದ್ದಾಪುರ, ಪ್ರೇಮಲೀಲಾ, ಹೂವಿನ ಲಕ್ಷ್ಮೀದೇವಮ್ಮ, ಮಹಾದೇವಿ, ನಳಿನಕುಮಾರಿ, ದೀಪಿಕಾ, ಸೋಮಶೇಖರ್, ಚೆನ್ನಯ್ಯ, ಬೋರಯ್ಯ, ನಾಗರಾಜ್, ಚಾಟಿ ಓಬಯ್ಯ, ಕಿಲಾರಿ ಪಾಲಯ್ಯ, ಕಿಲಾರಿ ಓಬಯ್ಯ, ಕಾಟಯ್ಯ, ಪಾಪಯ್ಯ, ಬೋಸಯ್ಯ ಉಪಸ್ಥಿತರಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ, ಚಳ್ಳಕೆರೆ.
ಮಂಗಳಂ.
ನಂದಿ ಸಮೂಹ ಅಂದರೆ ಗೋವುಗಳು, ನಂದಿಗಳು ಎಲ್ಲ, ಅಂದರೆ ಗೋಕುಲ ಎಲ್ಲ ಬರುತ್ತೆ. ಆ ಗೋಕುಲದಿಂದ ಅಂದ್ಕೊಳ್ತಾರೆ ಅಲಂಕಾರ ಮಾಡೋಣ, ಕೈಲಾಸ ಅಲಂಕಾರ ಮಾಡೋಣ. ಹೇಗೆ ಅಂದರೆ ಗೋಮಯ ಏನಿದೆಯೋ ಆ ಗೋಮಯವನ್ನೆಲ್ಲ ಕೂಡ ಹಾಕ್ತಾರೆ. ನಿಜವಾಗಿ ಗೋವಿಂದ ಅಂದರೆ, ವಿಂದ ಅಂದರೆ ಸೆಗಣಿ. ಸಂಸ್ಕೃತದಲ್ಲಿ ವಿಂದ ಅಂದರೆ ಸೆಗಣಿಗೆ ವಿಂದ ಅನ್ನೋದು ಒಂದು ಪದ ಇದೆ. ಗೋ ವಿಂದ ಅಂದರೆ ಏನಾಯಿತು ಆಗ ಅಂದರೆ
ಹ್ಮ್.
ಗೋವುಗಳು ಗೋವುಗಳಿಂದ
ಗೋವುಗಳಿಂದ ಬಹಿರ್ಪಟ್ಟತಕ್ಕಂಥ ಯಾವ ಸೆಗಣಿ ಇದೆಯೋ ಅದು
ಗೋವಿಂದ.
ಆ ಗೋವಿಂದ. ಅದು ಆ ಗೋವುಗಳಿಗೆಲ್ಲ ಹೇಳ್ತಾರೆ ಗೋವಿಂದ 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 ಅಂದರೆ ಎಲ್ಲ ಸೆಗಣಿ ಹಾಕಿ ಅಂತ.
ಹ್ಮ್.
ಏನು ಬೇಕಾದಷ್ಟು ಸೆಗಣಿ ತಯಾರಾಗುತ್ತೆ. ಮತ್ತೆ ಅವರ ಸಮೂಹ ಬೇಕಾದಷ್ಟು ಸಮೂಹ ಆ ಸೆಗಣಿ ಮೇಲೆ ರಂಗೋಲಿ ಹಾಕ್ತಾರೆ. ಇದು ಸಾಮಾನ್ಯವಾಗಿ ನಮ್ಮ ಸಂಸ್ಕೃತಿಯಲ್ಲಿ ಬಂದಿರೋದು. ಸೆಗಣಿ ಹಾಕಿದೀವಿ ಅಂದ್ರೆ ಅದರ ಮೇಲೆ ರಂಗೋಲಿ ಹಾಕ್ತಾರೆ.
ಹೌದು, ರಂಗೋಲಿ ಹಾಕ್ಬೇಕಿತ್ತು.
ಸೆಗಣಿ ಕಲರೇ ಬೇರೆ, ಅದರ ಮೇಲೆ ಹಾಕ್ತಕ್ಕಂಥ ಬಿಳಿ ರಂಗೋಲಿನೇ ಬೇರೆ. ಸೆಗಣಿ ಮೇಲೆ ರಂಗೋಲಿ ಇದ್ರೆ ಎರಡು ಪ್ರಧಾನವಾಗಿರೋ ಅಡ್ವಾಂಟೇಜಸ್, ಒಂದು ಅಲಂಕಾರ, ಇನ್ನೊಂದು ಅಲ್ಲಿ ಹೋಗ್ತಕ್ಕಂಥ ಇರುವಿಗಳಿಗೆ, ಜೀವಿಗಳಿಗೆ, ಅನೇಕ ಜೀವಿಗಳಿದೆ, ಆ ಜೀವಿಗಳಿಗೆ ಆಹಾರ.
ಆ
ನೋಡಿ, ನಾವು ಎಂಥ ಉಪಕಾರವಾಗಿರ್ತಕ್ಕಂಥ ಒಂದು ಸೇವೆ ಇದು. ಒಂದು ಕಡೆ ಗೋಗಳ ಸೇವೆ, ಇನ್ನೊಂದು ಕಡೆ ಜೀವಿಗಳ ಸೇವೆ, ಇನ್ನೊಂದು ಕಡೆ ಕೈಲಾಸಪತಿಯ ಸೇವೆ.
ಅದು ಹಕ್ಕಿ ಹಿಟ್ಟಿಂದ ಹಾಕ್ಬೇಕಂತಾರೆ. ಹ್ಮ್.
ಕೈಲಾಸಪತಿ ಯಾರೋ ಅಲ್ಲ, ಕೈಲಾಸಪತಿಯೇ ಈ ಜೀವರಾಶಿಗಳ ಎಲ್ಲದಲ್ಲಿ ತುಂಬಿಕೊಂಡಿರ್ತಕ್ಕಂಥ ಚೈತನ್ಯ ವಸ್ತುವೇ ಆ ಕೈಲಾಸಪತಿ. ಆದ ಕಾರಣನೇ ಕೃಷ್ಣ ಭಗವದ್ಗೀತೆಯಲ್ಲಿ ತುಂಬ ಇಲ್ಲ, ನಾವು ಹೇಳ್ತಕ್ಕಂಥದಕ್ಕೆ ನಾವೇ ಹಿಂಜರಿತೀವಿ, ನಮಗೆ ಹೇಳೋಕೆ ಆಗುತ್ತೆ, ಆದರೆ ನಾವು ಹೇಳೋದಿಲ್ಲ, ನಾವು ಹೇಳೋಕೆ ಆಗುವುದಿಲ್ಲ, ಅಷ್ಟೇ ವ್ಯತ್ಯಾಸ ಹೊರತು ಅದರಿಂದನೂ ನಿಜವಾಗಿರ್ತಕ್ಕಂಥ ಒಂದು ಸೌಮ್ಯವಾಗಿರ್ತಕ್ಕಂಥ ಭಾವನೆ ಇದೆ.
ಹ್ಮ್.
ಸ್ವಾಮಿಗಳು ಮುಟ್ಟಿದ ತಕ್ಷಣ ತಮ್ಮ ಪಾಟಿಗೆ ತಾವು ಹೋಗ್ತಾರೆ. ಅಂಥ ಒಂದು ಒಳ್ಳೆ ಒಂದು ಗೋಶಾಲೆಯನ್ನು ನಿರ್ಮಾಣ ಮಾಡಿದ್ದಾರೆ ಸಿದ್ದಾಪುರದ ಹತ್ತಿರ. ಅವರು ಆ 3000 ಗೋವುಗಳಿಗೆ ನಿತ್ಯ ಪ್ರತಿನಿತ್ಯ ಅದಕ್ಕೆ ಬೇಕಾಗಿರ್ತಕ್ಕಂಥ ಆಹಾರ ಇದು ಸುಮಾರು 10 ಲಕ್ಷ ರೂಪಾಯಿಗಳು ಪ್ರತಿ ದಿವಸ ಖರ್ಚಾಗುತ್ತೆ. ನಾವು ಸ್ವಲ್ಪ ಎಸ್ಟಿಮೇಷನ್ ಮಾಡ್ಬೋದು, ಸ್ವಾಮಿಗಳು ಸೈಲೆಂಟಾಗಿ ಎಂಥ ಸೇವೆಯನ್ನು ಅಲ್ಲಿ ಅವರು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು. ಹಾಗೆ ಇಲ್ಲಿ ಸಾಮಾನ್ಯವಾಗಿ ಸರಳವಾಗಿರ್ತಕ್ಕಂಥ ರೀತಿಯಲ್ಲಿ ನೀವು ಪ್ರಾರಂಭ ಮಾಡಿದಿರ, ತುಂಬ ಒಳ್ಳೆ ಕೆಲಸ ಮಾಡಿದಿರ, ಒಳ್ಳೆ ಕೆಲಸ ಮಾಡಿದಿರ. ಒಳ್ಳೆ ಕೆಲಸ ಮಾಡಿರತಕ್ಕಂಥವ್ರಿಗೆ ಭಗವಂತ ಎಲ್ಲೋ ಒಂದು ಕಡೆಯಿಂದ ಸಹಾಯ ಖಂಡಿತವಾಗಿ ಅದು ಒದಗುತ್ತೆ, ಒದಗುತ್ತೆ, ಒದಗುತ್ತೆ. ಇಂಥ ದಾನಿಗಳೆಲ್ಲರೂ ಇದ್ದಾರೆ, ಸಾಮಾನ್ಯ ದಾನಿಗಳಲ್ಲ.
ಇವು ದಾನಿಗಳೆಲ್ಲರೂ ಕೂತಿದ್ದೀರಾ, ಇಲ್ಲೆಲ್ಲ ಕೂತಿದ್ದೀರಾ. 50,000 ರೂಪಾಯಿಗೆ ಒಂದು ಶೆಡ್ ನಿರ್ಮಾಣ ಮಾಡೋದು ಕಷ್ಟವೇನು ಅಲ್ಲವೇ ಅಲ್ಲ. ಇನ್ನೂ ಜನಗಳಿಗೆ ತಿಳುವಳಿಕೆ ಇನ್ನೂ ಸ್ವಲ್ಪ ಬರಬೇಕು. ಅವರಿಗೆ ಮನಸ್ಸು ಬಂತು ಅಂದರೆ ಅಲ್ಲೊಂದು ಶೆಡ್ ಆಗಬೇಕು.
ಇದು ರೂಪ ಕೊಟ್ಟಿದ್ದಾರೆ ಸ್ವಾಮಿ ಅವರು. ಇವರೆಲ್ಲ ಸೇರಿ ರೂಪ ಕೊಟ್ಟಿದ್ದಾರೆ ಇದಕ್ಕೆ ದಾರಿ.
ಖಂಡಿತ. ಇದಕ್ಕೆ ಒಂದು ಏನಪ್ಪ ಅಂದರೆ ನಾಂದಿ ಮಾಡಿದ್ದಾರೆ, ನಾಂದಿ ಮಾಡಿದ್ದಾರೆ.
ಹಾಂ ಸ್ವಾಮಿ.
ಇದು ಆ್ಯಕ್ಚುಲಿ ಇನ್ನು ಸ್ವಲ್ಪ ಮುಂದಕ್ಕೆ ಹೋಗಿ ಅಲ್ಲಿಂದ ಅಲ್ಲಿಗೆ ಹೋಗಿ ಒಂದು ಯು ಶೇಪ್ ಬಂದರೆ, ಕಂಪ್ಲೀಟಾಗಿ ಯು ಶೇಪ್ ಬಂದರೆ ಮಧ್ಯದಲ್ಲಿ ಮೈದಾನ, ಈ ಕಡೆ ಎಲ್ಲ ಇದು ಗೋಶಾಲೆ.
ಹಾಂ, ಹೌದು.
ಅದಿದ್ದರೆ ಅದನ್ನು ನೋಡೋದಕ್ಕೆ ಚಂದ. ಆಮೇಲೆ ಗೋಗಳಿಗೆ ರಕ್ಷಣಾ, ಗೋಗಳ ಪಾಲನೆ, ಗೋಗಳನ್ನು ನಾವು ನಮಸ್ಕಾರ ಮಾಡ್ತೀವಿ ಹೊರತು ಗೋಗಳಿಗೆ ಆಹಾರ ನಾವು ಕೊಡೋಕೆ ಹೋಗೋದೇ ಇಲ್ಲ. ಗೋಗಳ ಬಗ್ಗೆ ಮಾತಾಡ್ತೀವೇ ಹೊರತು ಆ ಗೋಗಳಿಗೆ ಹುಲ್ಲು ಕೊಡೋದಕ್ಕೂ ಕಷ್ಟ ಆಗುತ್ತೆ. ಅದಕ್ಕೋಸ್ಕರನೇ ಮೊನ್ನೆ ಆ ಸಭಾ ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ರು, ಗೋವುಗಳಿಗೋಸ್ಕರ ಸ್ವಲ್ಪ ಒಂದು ಹಿಡಿ ಅಕ್ಕಿಯನ್ನು ಪಕ್ಕದಲ್ಲಿಡಪ್ಪ ಪ್ರತಿ ದಿವಸ ಸಾಕು.
ಏನೇನಾಯ್ತು ಇಲ್ಲಿ ಅಂತ ಹೇಳ್ಬಿಟ್ಟು ನಾನು ಏನೇ ಧ್ಯಾನಕ್ಕೆ ಕೂತ್ರು ಆ ಕರುಗಳು ನನ್ಗೆ ಮುಂದೆ ಬರ್ತಾ ಇತ್ತು. ಅವತ್ತು ನೋಡ್ಕೊಂಡು ಹೋಗಿದ್ದೆ, ಇಲ್ಲೆಲ್ಲ ಅದು ಬಿಸಿಲಲ್ಲಿರೋದು, ಅದಕ್ಕೆ ನೀರಿಲ್ಲ, ಮೇವಿಲ್ಲ. ನನ್ಗೆ ಏನೋ ಭಾಳ ನೋವಾಗ್ತಿತ್ತು. ಇವ್ರದ್ದು ಏನೇ ಆಗಲಿ ಅವಕ್ಕೊಂದು ನೆರಳು ಮಾಡಬೇಕು, ನೀರು ಬೇಕು, ಅವಕ್ಕೆ ಮೇವು ಬೇಕು, ಮೇನ್ ಕಾನ್ಸೆಪ್ಟ್ ಅಷ್ಟೇ. ನಾನು ಮೋಹಿನಿ ಮಾತಾಜಿ ಹತ್ರ ಯತೀಶಿಗಂತೂ ಮೆದುಳಿಗೆ ಕೈ ಹಾಕಿದ್ದೀನಿ, ನೀವು ಏನು ಮಾಡ್ತೀರೋ ಗೊತ್ತಿಲ್ಲ, ಹೋಗೋಣ ಹೋಗೋಣ ಮಾಡೋಣ. ಪದ್ಮಕ್ಕಂಗೆ ಕೂಡ ನಾನು ಬಿಟ್ಟಿಲ್ಲ, ಅಕ್ಕ ನಾವು ಅಂದ್ಕೊಂಡಿದ್ದೀವಿ ಅಕ್ಕ ಹೋಗೋಣ ಹೋಗೋಣ ಅಂತ. ಅದೇನೋ ಎಲ್ಲ ದೇವ್ರ ಕೃಪೆನೋ ಕೃಷ್ಣನ ಕೃಪೆನೋ ಏನೋ ಗೊತ್ತಿಲ್ಲ, ಇಷ್ಟೆಲ್ಲ ಆಯಿತು. ಅದಕ್ಕೆ ನೀವೆಲ್ಲರೂ ನಂಗೆ ಸಹಕರಿಸಿದ್ದೀರಾ, ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ನನ್ನ ಶರಣು ಶರಣಾರ್ಥಿ.
ಒಂದು ಕೆಲಸ ಅಂತ ಇವತ್ತು ಬೆಳಗ್ಗೆ ನಂಗೆ ಫೋನ್ ಮಾಡಿ 11 ಗಂಟೆಗೆಲ್ಲ ಕರೆಕ್ಟಾಗಿ ಬಂದ್ಬಿಡು ಅಂತಂದ್ರು. ನಂಗೆ ಇಲ್ಲಿ ಬಂದ್ಮೇಲೆ ಗೊತ್ತಾಗಿದ್ದು ಈ ಹಸುಗಳಿಂದ ಎಷ್ಟೊಂದು ಪ್ರಯೋಜನ ಪಡ್ಕೊಂತ ಇದ್ದಾರೆ. ಪ್ರಯೋಜನ ಪಡ್ಕೊಂತಿರೋದು ಅವರಲ್ಲ, ನಾವು ಜನಗಳು. ಇಲ್ಲಿ ನೋಡ್ರಿ, ಇಲ್ಲಿ ಬಂದು ಈ ವಾಸನೆ ಕುಡ್ದಿದ್ದು ನನ್ ಬೆಳಗ್ಗೆಯಿಂದ ತಲೆನೋವು ಇತ್ತು ಒಂಚೂರು. ನಾನು ನಿಜವಾಗಿ ಹೇಳ್ತಿದ್ದೆ, ತಲೆನೋವು ನಂಗೆ ಯಾಕೋ ನಿನ್ನೆಯಿಂದ ಈ ವಾಸನೆಯಿಂದ ಎಷ್ಟೋ ರೋಗಗಳು, ಎಷ್ಟೋ ಈ ಹಸುಗಳಿಂದ ಈ ಸಂಶೋಧನೆ ಮೂಲಕ ಗೊತ್ತಾಗ್ತಾ ಇದೆ. ಮನೆಯಲ್ಲಿ ಹಸು ಸಾಕಿದವ್ರಿಗೆ ನೋಡಿ ಎಷ್ಟೊಂದು ಕಾಯಿಲೆಗಳು ಇರಲ್ಲ ಅಂತ ಗೊತ್ತಾಗ್ತಾ ಇದೆ. ಅದರಿಂದ ಇಷ್ಟು ಪ್ರಯೋಜನ ಇರುವಂತ ಈ ಒಂದು ಸ್ಥಳವನ್ನ ನಾವು ಅಭಿವೃದ್ಧಿ ಪಡಿಸೋದಕ್ಕೋಸ್ಕರ ಇವರೆಲ್ಲ ಶ್ರಮಿಸ್ತಾ ಇದ್ದಾರೆ. ನಾನು ಇದಕ್ಕೊಂದು ಕೈಗೂಡಿಸ್ತೀನಿ ಅಂತ ನಿಮ್ಮೆಲ್ಲರಿಗೂ ಹೇಳ್ತಾ ನನ್ನೊಂದೆರಡು ಮಾತು ಮುಗಿಸ್ತಾ ಇದ್ದೀನಿ. ನನಗೆ ಚಿತ್ರದುರ್ಗದಲ್ಲಿ ಒಂದು ಮೀಟಿಂಗ್ ಇರೋದ್ರಿಂದ ನಾನು ಹೋಗ್ತಾ ಇದ್ದೀನಿ, ದಯವಿಟ್ಟು ನನಗೆ ಕ್ಷಮಿಸ್ಬೇಕು.
ಕಾಯುವ ಕಂಗಳ ಮೊಗವರಿದು ಸಾಗಲಿ ನಮ್ಮೀ ರಸದೂಟ ದೂಟ, ಕಣ್ಮನ ಸೆಳೆಯುವ ಸವಿನೋಟ, ಕಣ್ಮನ ಸೆಳೆಯುವ ಸವಿನೋಟ. ಓಂ ಓಂ ಓಂ.
ಓಂ ಏಕದಂತಂ ಹೇರಂಬಂ ಗಣಾಧಿಪಂ ಶರಣಂ ಶರಣಂ ಗೌರೀಸುತಂ. ಏಕಂಬಂ ಗಣಾಧಿಪಂ ಶರಣಂ ಶರಣಂ ಗೌರೀಸುತಂ. ಏಕದಂತಂ ಗಜಾನನಂ.
ಇದು ಗೋಶಾಲೆ ಇಲ್ಲಿ ಇದಿದೆ, ಹೋಗಿ ಬರ್ತೀವಿ ಹೋಗಿ ಬರ್ತಿದ್ವಿ ಅಂತ ಬರ್ತಾ ಇದ್ರು. ನಮ್ಮ ಹುಡುಗ ವಾಸು ಮಹಿಳಾ ಸಂಘದ, ಮಹಿಳಾ ಸಂಘ ಅಲ್ಲ, ಯುವಜನ ಸಂಘದ ಅಧ್ಯಕ್ಷ ಆಗಿದ್ದ ಅವನು ಎಲ್ಲ ಓಡಾಡಿ ಮಾಡಿದ. ನಾನೇನು ಬರಲಿಲ್ಲ. ಈಗ ಯತೀಶ್ ಬನ್ನಿ ಅಮ್ಮ ಬನ್ನಿ ಅಮ್ಮ ಅಂತ ಅಂದಿದ್ದಕ್ಕೋಸ್ಕರ ಹೋಗಿ ಬರೋಣ, ಒಂದ್ಸರಿ ನೋಡಿ ಬರೋಣ ಅನಿಸುತ್ತೆ. ನೋಡಿದ ಮೇಲೆ ಇಲ್ಲಿ ಪರಿಸ್ಥಿತಿ ಹೇಗಿದೆಯಪ್ಪ ಅಂದ್ರೆ ಅವ್ರು ಕಣ್ಣೀರು ಹಾಕಿದ್ರೆ ನಮ್ಗೊಂಥರ ಮನ ಕುಲ್ಕುತ್ತೆ. ನೋಡು, ಅಷ್ಟು ಪ್ರಾಣಿಗಳಿದ್ದಾವಲ್ಲ, ಅವಕ್ಕೆ ಊಟ ಏನು, ಅವಕ್ಕೆ ಊಟ ಇಲ್ಲ ಅಂತ ಇವ್ರು ನೋವು ಪಡ್ತಿದ್ದಾರೆ ಅಂದ್ರೆ ಇವ್ರದ್ದು ಎಂಥ ಒಳ್ಳೆ ಮನಸ್ಸು ಅಂತ ಅನ್ಸುತ್ತೆ. ಏನು ದೇವರು, ನಾವೇನು ಪೂರ್ಣ ಮಾಡ್ಲಿಕ್ಕೆ ಆಗಲ್ಲ, ಇದು ಜಾಗ ಅಲ್ಲ ಅಂತಾರೆ ಎಲ್ಲರೂ.
ಜಾಗೇನು ಇಲ್ಲ, ಗೌರ್ಮೆಂಟ್
ಅದೇ ಯಾವತ್ತು ಹೋಗು ಅಂದ್ರೆ ಅವಾಗ ಹೋಗ್ಬೇಕು.
ಇಲ್ಲ, ಗೌರ್ಮೆಂಟಿಂದ ಹೋಗಂಬಂಗಿಲ್ಲ ಅವ್ರು ನಮ್ಮ.
ಯಾಕೆ ನಾವ್ಯಾಕೆ ಮಾಡಬಾರ್ದು ಅಂತ. ಆಗ ನನ್ನ ಫ್ರೆಂಡನ್ನು ಸೇರ್ಕೊಂಡ್ರ, ಸರಿ ಆಯಿತು ಮಾಡಿಬಿಡೋಣ ಅಂತೇಳಿ. ಬೇರೆಯವ್ರ ಮುಂದೆ ಕೇಳಬೇಕಾದ್ರೆ ಸಂಕೋಚ ಅನ್ಸುತ್ತೆ. ಆದರೆ ಒಂದು ಮಾತು ಹೇಳ್ತಾರೆ, ನಾವು ಬೇರೆಯವ್ರ ಹತ್ರ ಬೇಡದಾಗ ನಮ್ಮದು ಅಹಂಕಾರ ತಗ್ಗುತ್ತಂತೆ. ಸರಿ, ನಾನು ಶುಭ ಇನ್ನೊಂದಿಬ್ರು ಕಲ್ತ್ಕೊಂಡು, ಒಬ್ರು ರಘು ಸರ್ ಅಂತ ಇದ್ದಾರೆ, ಅವ್ರ ಹತ್ರ ಹೋದ್ವಿ. ಶುಭ ಹೆಂಗ್ ಶುಭ ಕೇಳೋದು, ಬೇಡ ಶುಭ ನಾವೇ ಹಾಕ್ಕೊಳ್ಳೋಣ ಅಂತ. ನಾನು ಇರ್ಲಿ ಬರ್ರಿ ಮಾತಾಜಿ ಹೋಗೋಣ ಮಾಡೋಣ ಅಂತೇಳಿ ಅವ್ರು ಕರ್ಕೊಂಡು ಹೋದ್ರು. ಮುಂದೆ ಹೋಗಿ ಇಡಿಯಾಗಿ ಕೂತಿದ್ವಿ ನಿಜವಾಗ್ಲೂ. ಸರ್ ಹಿಂಗೆ ಮಾಡಬೇಕು ಅಂತಿದ್ವಿ, ಏನಾದರೂ ಹೆಲ್ಪ್ ಮಾಡ್ರಿ ಅಂದರು. ಅಮ್ಮ ನಮ್ಮ ಕಡೆಯಿಂದ 10,000 ಕೊಡ್ತೀವಮ್ಮ, ನೀವು ಮಾಡ್ರಿ ಅಂತ ಅಂದರು. ನಮ್ಗೊಂದು ಸ್ವಲ್ಪ ಧೈರ್ಯ ಬಂತು, ಅವ್ರೊಂದು 10,000 ಕೊಟ್ಟರು. ಆಮೇಲೆ ಇನ್ನು ನನ್ನ ಫ್ರೆಂಡ್ಸ್ಗಳು, ಆಮೇಲೆ ನೀವೆಲ್ಲರೂ ಒಂದಿಷ್ಟು ಹಾಕ್ಬಿಟ್ಟು ಈ ಕೆಲಸ ಮಾಡಲಿಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರೂ ಸಹಾಯ ಮಾಡಿದ್ದೀರಾ. ನಿಮ್ಗೆಲ್ರಿಗೂ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. ಈಗ ಗುರುಗಳು ಒಂದು 10,000 ಚಿಲ್ಲರೆ ಕೊಡ್ತೀವಿ ಅಂದರು, ಅಮ್ಮವ್ರು ಒಂದು 5,000 ಚಿಲ್ಲರೆ ಕೊಡ್ತಿದ್ರು. ನೀವು ಇನ್ನೊಂದು ಇಷ್ಟಿಷ್ಟು ಹಾಕ್ಬಿಟ್ರೆ ಎಲ್ಲ ಸೇರಿಬಿಟ್ಟು ಅಲ್ಲಿ ಇನ್ನೊಂದು ಚೂರು ಅವ್ರು ಏನು ಹೇಳಿದ್ರು ಯು ಶೇಪಲ್ಲಿ ಮತ್ತೆ ನಾವು ಎಗೇನ್ ಹಾಕ್ತೀವಿ, ನಾವು ಇನ್ನೊಂದು ಸ್ವಲ್ಪ ಹಾಕ್ತೀವಿ. ಹಾಕ್ಬಿಟ್ಟು ಎಲ್ಲರೂ ಕಲಿತು ಇನ್ನೊಂದು ಯು ಶೇಪಲ್ಲಿ ಒಂದನ್ನು ನಿರ್ಮಾಣ ಮಾಡೋಣ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ಟ್ರಸ್ಟ್ ಆಗಿ ಮಾರ್ಪಾಡು ಮಾಡ್ಕೊಡ್ರಿ. ಗೋ ಸೇವಾ ಟ್ರಸ್ಟ್ ಅಂತ ಏನೇನೋ ರಿಜಿಸ್ಟರ್ ಮಾಡಿದ್ರೆ ಸರ್ಕಾರದಿಂದ ಬರ್ತಕ್ಕಂಥ ಅನುಕೂಲಗಳು ಮತ್ತು ನೀವು ಇನ್ನಷ್ಟು 4 ಜನಕ್ಕೆ ಸಹಾಯ ಮಾಡಲಿಕ್ಕೆ ಏನಾದರೂ ಅನುಕೂಲಗಳನ್ನ ಪಡ್ಕೊಳೋದಕ್ಕೊಂದು ದಾರಿ ಮತ್ತು ಯಾರಾದರೂ ದಾನಿಗಳು ಕೊಡ್ತಕ್ಕಂಥವ್ರಿಗೆ ಒಂದು ಅವಕಾಶಗಳಿರ್ತದೆ. ಈಗ ಯಾರೋ ಒಬ್ರಿಗೆ ಕೊಡ್ಬೇಕಂತ ಅನಿಸಿದಾಗ ಎಲ್ಲಿ ಕೊಡ್ಬೇಕನ್ನೋದು ಗೊತ್ತಿರಲ್ಲ. ಯಾವುದೋ ಒಂದು ಟ್ಯಾಕ್ಸ್ ಪೇಯರ್ಸ್ಗೆ ಅವ್ರಿಗೂ ಅನುಕೂಲ ಆಗುತ್ತೆ. ಈ ಥರದಲ್ಲಿ ಒಂದು ಬೆಳವಣಿಗೆಯನ್ನು ನೀವೀಗ ಮಾಡ್ತಿರೋದು ಅನುಕೂಲ ಆಗ್ಬೋದು ಅಂತ ನನ್ನ ಭಾವನೆ. ಇನ್ನು ನಮ್ಮ ಇಲಾಖೆಯಲ್ಲಿ ಈ ಪಶುಸಂಗೋಪನೆಯಲ್ಲಿ ಈ ದನಗಳು ದೇವರೆತ್ತುಗಳು ಅಂತೇಳಿ ಭಾಳ ಮುಖ್ಯವಾಗಿದೆ. ನಮ್ಮ ತಾಲೂಕು ಮೊಳಕಾಲ್ಮೂರು ತಾಲೂಕು ಈಗ ಈ ಬುಡಕಟ್ಟು ಜನಾಂಗ ಸುಮಾರು 400-500 ವರ್ಷಗಳ ಹಿಂದಿನಿಂದನೂ ಈ ಜನಾಂಗದವರು ಈ ದೇವರೆತ್ತುಗಳು ಅಂದರೆ ಅವರ ದೇವರುಗಳು ಸಮಾನ. ಅವರು ಯಾವ ದೇವರು ನೋಡಲ್ಲ, ಈ ದನಗಳಲ್ಲೇ ದೇವರನ್ನು ಕಾಣ್ತಾರೆ ಅವರು.
ಆ ದೇವರು ಅವೇ ದೇವರುಗಳು ಅವ್ರಿಗೆ. ಹಂಗಾಗಿ ಆ ಸಮಾಜದಲ್ಲಿ ಒಂದು ಮದುವೆ ಕಾರ್ಯಗಳಾದರೆ ಅವ್ರಿಗೆ ಅವೇ ದೇವರುಗಳು. ಅವಕ್ಕೆ ಫಸ್ಟ್ ಪೂಜೆ ಪಾಲನೆ ಮಾಡಿ ಅವ್ರ ಮುಂದಿನ ಕಾರ್ಯಗಳನ್ನ ನೆರವೇರ್ತಕ್ಕಂಥ ಅವರ ಸಂಸ್ಕೃತಿ. ಆ ಬುಡಕಟ್ಟು ಜನಾಂಗದಲ್ಲಿ ಈಗ ನಾವು ಮುಂಚೆ 20 ವರ್ಷದ ಕೆಳಗೆ ದನಗಳು ನೋಡ್ಬೋದಿತ್ತು ಹಳ್ಳಿಗಳಲ್ಲಿ, ಹಿಂಗೆ ಗುಂಪು ಗುಂಪಾಗಿ ಹೋಗ್ತಿದ್ವು. ಈಗ ಹಳ್ಳಿಗಳಲ್ಲಿ ದನಗಳೇ ಇಲ್ಲ. ಈಗ ಉಳಿದಿರೋದು ದನಗಳಂದ್ರೆ ಇಂಥವ್ರ ಹತ್ರ ಏನು ಇವರು.
ಇವತ್ತಿನಿಂದ ಈ ಕಾಲದಾಗ ಹಿಂಗೆ ಬರ್ಡೇ ಮಾಡ್ಕೊಂತಾರಪ್ಪ ನಮಗೂ ಒಂಥರ ಆಶ್ಚರ್ಯ ಆಯ್ತು. ಬಿಡ್ರಿ, ದೇವ್ರು ಒಳ್ಳೇದು ಮಾಡಲಿ. ಎಲ್ಲೋ ಎಲ್ಲೋ ಹೋಗಿ ಡಾಬುಗಳಾಗಿ ತಿನ್ನೋದು, ಎಲ್ಲೋ ಬರ್ಡೇ ಕೇಕ್ ಕಟ್ ಮಾಡ್ಕೊಂಡು ಹಬ್ಬ ಮಾಡ್ಕೊಂಡು ಹಬ್ಬ ಹಬ್ಬ ಥರ ಇದು ಮಾಡ್ಕೊಂಡು ಈ ಥರ ಬಂದು ಬಾಳೆಹಣ್ಣು ಕೊಟ್ಟು ಅವಕ್ಕೆ ಬರ್ಡೇ ಮಾಡ್ಕೊಂಡ್ರಲ್ಲಪ್ಪ ಅಂದ್ರೆ ನಮಗೂ ಒಂಥರ ಏನೋ ಒಂಥರ ಇದಾಯ್ತು, ಡಿಫ್ರೆನ್ಸ್ ಅನ್ನಿಸ್ತು.
ಐದಾರು ಗಣೇಶ ನೀವು ಬಂದಿದ್ರೆ
ಆಮೇಲೆ ಇದು ಮತ್ತೆ ಇದೆಲ್ಲ ಹೆಂಗೆ ಇದು ಇದೆಲ್ಲ ಹೆಂಗೆ ಮಾಡ್ಕೊಂತೀರಾ ಅಂತ, ಅಮ್ಮ ಈ ಥರ ಇದೆ, ಮಳೆ ಬಂದಾಗ ಒಂಥರ ಬರಗಾಲ, ಹುಲಿ ಇಲ್ದಾಗ ಒಂಥರ ಬರಗಾಲ, ಯಾರು ಹೇಳೋಕ್ಕಾಗಲ್ಲ, ನಮ್ಮ ಹೇಳೋಕ್ಕೂ ಆಗಲ್ಲ ಅದು. ಈಗ ಅಲ್ಲಿ ನೋವು ಪಟ್ಟವ್ರಿಗೆ ಮಾತ್ರ ಗೊತ್ತಾಗತ್ತೆ ಅದು. ಈಗ ನಮ್ಮಲ್ಲಿ ಸುಮಾರು 10-15 ಸಾವಿರ ಜನವರೆಗೆ ಇದ್ದಾರೆ ಅಷ್ಟೇ. ಮುಗಿಬೇಕಾ ಮುಗಿತಾರೆ, ದೇವ್ರು ಬೇಕಾ ಮುಗಿತಾರೆ, ಮುಗಿದ್ಬಿಟ್ಟು ಸಾಯಂಕಾಲ ಇದ್ಬಿಟ್ಟು ಹೋಗ್ಬಿಡ್ತಾರೆ.
ಹಾಕೋ ಕೆಪಾಸಿಟಿ ಇಲ್ಲ.
ಅದಕ್ಕೆ ಹುಲ್ಲಿಲ್ಲ, ನೀರಿಲ್ಲ, ಕರ ಸತ್ಯತ, ಹಸು ಸತ್ಯತ, ಅದನ್ನ ಏನು ಒಂದು ಮಾಡೋದು ಗೊತ್ತಿಲ್ಲ. ಯಾಕಪ್ಪ ಅಂದ್ರೆ ಅವ್ರ ಕೈಲಿ ಏನು ಇಲ್ಲ. ಅವರು ಮನೆಗಳಾಗ ಬಡ ರೈತರಲ್ಲ, ಅಲ್ಲೇನೋ ಸ್ವಲ್ಪ ಬೆಳ್ಕೋಬೇಕು, ತಿನ್ಬೇಕು, ಅವ್ರ ಜೀವನ ಮಾಡೋದೇ ಕಷ್ಟ ಆಗಿರುತ್ತೆ. ಅಂಥದ್ರಲ್ಲಿ ಈಗ ಹಸಕ್ಕೆ ತಂದು ಕೊಡು ಅಂತ ನಾನು ಹೆಂಗೆ ಕೇಳೋರು, ಕೇಳೋಕ್ಕಾಗಲ್ಲ. ಈಗ ನಾನು ಪಾಲಿಗೆ ಬಂದಿದ್ದು ನನ್ನ ಹಣ ಬರ ಅಂದ್ಕೊಂಡು ಎಷ್ಟು ಕೆಲವೊಂದು ಟೈಮ್ ಸುಮ್ಮನೆ ಭಾಳ ಬೇಜಾರಾಗೋದು. ಅವು ಬಂದು ಅರಸ್ಕೊಳ್ಳೋದು ಕರೆಕ್ಟ್.
ಹೌದು, ಆ ಹಸು ಅನ್ನೋದಕ್ಕೆ ಅಷ್ಟು ನಿಯತ್ತಿದೆ ಅಂದಮೇಲೆ ಈ ಪ್ರದೇಶದಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ, ಮಹಾಪುರುಷರಿಗೆ ಇನ್ನೆಷ್ಟು ಒಳ್ಳೆ ರೀತಿ ಇರ್ಬೋದು ಅಂತ ಭಾವಿಸ್ತಾ ಇದ್ದೀವಿ. ಆಮೇಲೆ ಆ ಹುಲಿ ಕೆಟ್ಟ ಜನಗಳು ನಮ್ಮ ಒಳ್ಳೆತನಕ್ಕೆ ಅವರೇ ನಾವು ಏನು ಕೆಟ್ಟದ್ ಮಾಡಿದ್ವಿ ಅಂತ ಅವರಷ್ಟಕ್ಕೆ ಅವರೇನೆ ನಾವು ಕೆಟ್ಟವ್ರು ಅನ್ಕೊಂಡ್ಬಿಡ್ತಾರೆ. ಆಮೇಲೆ ಆ ಪುಣ್ಯಕೋಟಿ ವಾಪಸ್ ದೊಡ್ಡಿಗೆ ಬಂದಿದ್ದ ದಿವ್ಸನ ಆ ಗೋವು ವಾಪಸ್ ಬಂದಿದ್ದ ಧರ್ಮ ಉಳಿದಿದ್ದು ದಿನ ಇವತ್ತು. ಧರ್ಮ ಅಂತಕ್ಕಂಥದ್ದು ಎಲ್ಲಿ ಹೋಗಲ್ಲ, ಅನ್ಯಾಯಗಳು ಎಂದೂ ಉದ್ಧಾರ ಆಗಲ್ಲ, ನ್ಯಾಯನೇ ಉದ್ಧಾರ ಆಗೋದು ಅನ್ನೋ ಒಂದು ಪರಿಕಲ್ಪನೆಯಿಂದ ಆವತ್ತಿನ ದಿವಸ ಹಾಲನ್ನೆಲ್ಲ ಉಕ್ಕಿಸ್ಬಿಟ್ಟು ಸಂಕ್ರಾಂತಿ ಹಬ್ಬವನ್ನ ಮಾಡಿದ್ರು ಅನ್ನೋ ಒಂದು ಪ್ರಸಂಗ ಈ ಗೋವಿನ ಹಾಡಿನಲ್ಲಿ ಇದೆ. ಆವತ್ತಿನ ದಿವಸ ಸಂಕ್ರಾಂತಿ ಹಬ್ಬವನ್ನ ಆಚರಣೆ ಮಾಡಿದ್ರು. ಸತ್ಯ ಭೂಮಿ ಮೇಲೆ ಉತ್ಕೃಷ್ಟವಾಗಿ ಬೆಳೆದಿದೆ, ಬೆಳೆಯುತ್ತೆ ಅನ್ನೋ ಒಂದು ನೀತಿ ಮೇಲೆ ಆವತ್ತಿನ ದಿವಸ ಸಂಕ್ರಾಂತಿ ಹಬ್ಬವನ್ನ ಮಾಡಿದ್ರಂತೆ. ಇಲ್ಲಿಗೆ ಬಂದು ಈ ವಾತಾವರಣ ನೋಡಿದ್ರೆ ಸಂಕ್ರಾಂತಿ ಹಬ್ಬ ಮಾಡಿದಷ್ಟೇ ಚೆನ್ನಾಗಿ, ಆ ಗೋವಿನ ಕತೆ ಕೇಳಿದಷ್ಟೇ ಪ್ರೀತಿ, ಸ್ವಾಮಿಯವ್ರ ಮಾತುಗಳು ಕೇಳಿ ನಿಮ್ಮೆಲ್ಲ ಉತ್ಸಾಹ ಕೇಳಿ ನನಗೆ ತುಂಬಾ ಸಂತೋಷ ಆಗಿದೆ. ನಾನು ಸಹ ನನ್ನ ಕೈಲಾದಷ್ಟು ಈ ಗೋಶಾಲೆಗೆ ನಾನೊಂದು 5101 ರೂಪಾಯಿಯನ್ನ ಯತೀಶ್ ಅವ್ರಿಗೆ ಮುಟ್ಟಿಸ್ತೀನಿ. ಇದು ಹಿಂದಿನ ಕಾಲದಲ್ಲಿ ಗೋವಿನ ಹಾಡಿನ ಕತೆ ಕೇಳಿದ್ವಲ್ಲ, ಅದೇ ರೀತಿಯಾಗಿ ಸಮೃದ್ಧಿಯಾಗಿ ಬೆಳೀಲಿ ಈ ಜಗಳೂರಜ್ಜ ಮಹಾಸ್ವಾಮಿ ಕ್ಷೇತ್ರದಲ್ಲಿ ಈ ಸತ್ಯವಂತನ ಜೊತೆಯಲ್ಲೇ ಈ ಪುಣ್ಯ ಭೂಮಿನೂ ಬೆಳೀಲಿ ಅಂತ ಹೇಳ್ತಾ, ಇದನ್ನು ನೋಡ್ಕೇಳ್ತಕ್ಕಂಥ ಎಲ್ಲ ಪುರುಷರಿಗೂ ದೇವರು ಶಕ್ತಿ ಚೈತನ್ಯ ಕೊಡ್ಲಿ. ಆ ಪುಣ್ಯಕೋಟಿ ಅಂತ ಸದ್ಗುಣಗಳನ್ನೇ ಇವ್ರಿಗೆ ಕೊಟ್ಟು ಆರೋಗ್ಯ ಆಯಸ್ಸು ಕೊಟ್ಟು ಅವರ ಇಷ್ಟಾರ್ಥಗಳ ನೆರವೇರಿಸಿ ಈ ಗೋಶಾಲೆಯನ್ನು ತುಂಬ ಚೆನ್ನಾಗಿ ಅಭಿವೃದ್ಧಿ ಪಡಿಸ್ಲಿ ಅಂತ ಹೇಳ್ತಾ ನನ್ನ ಈ ಎಲ್ಲರಿಗೂ ವಂದಿಸ್ತಾ ನನ್ನ ಎಲ್ಲ ಇದ್ದಾರೆ. ಎಷ್ಟು ದುಡಿದ್ರು, ಎಷ್ಟು ದುಡ್ಡು ಬಂದರು, ನಮ್ಮಮ್ಮ ಇಷ್ಟು ದುಡಿದ್ದಾಳೆ ಅಂತ ಸತ್ತೇಟ್ಗೆ ಎಣ ಇಕ್ಕಿ ಅದ್ರ ಮೇಲೆ ಕಂತೆ ಕಂತೆ ದುಡ್ಡಿಕ್ಕಿ ಮಣ್ಣು ಮುಚ್ಚಲ್ಲ. ಯಾರು ತಿಂದಿದ್ದು, ಯಾರು ದುಡ್ದಿದ್ದು, ಯಾರೋ ಪಾಲು. ಶ್ರೀಕೃಷ್ಣ ಪರಮಾತ್ಮ ಹೇಳಿದ, ನಿಂದು ನಿನ್ನೆ ಯಾರ್ದೋ ಆಗಿದ್ದು ಇವತ್ತು ನಂದಾಗಿದೆ, ನಾಳೆ ಇನ್ಯಾರದ್ದೋ ಆಗುತ್ತೆ, ನಮಗೆ ಗೊತ್ತಿಲ್ಲ. ನಾನು ದುಡ್ದಿದ್ದು ಒಳ್ಳೆ ಕಾರ್ಯಕ್ಕೆ ಉಪಯೋಗ ಆಗಲಿ ಅಂತ ಒಂದು 25 ಲಕ್ಷ ದುಡ್ಡು ಬಂದಿತ್ತು ರಿಟೈರ್ಡ್ದು. ಆವಾಗ್ಲೇ ಒಂದು ಲೀಸಿಗೆ ಮನೆ ತಗೊಂಡು ಒಂದು ದೊಡ್ಡ ಮನೆ ಅಲ್ಲಿದ್ದಾರನ್ನೂ ಕರೆಸ್ಕೊಂಡು ವೃದ್ಧಾಶ್ರಮ ಮಾಡಿದೆ. ದೇವ್ರು ಯಾಕೆ ಆ ಸಂಕಲ್ಪ ಕೊಟ್ಟಿದ್ದಾನೋ ಗೊತ್ತಿಲ್ಲ. ನನ್ನ ಅತ್ತೆ ಮಾವ ತಂದೆ ತಾಯಿ ಚಿಕ್ಕಪ್ಪ ದೊಡ್ಡಪ್ಪ ಅಜ್ಜಿ ತಾತರ್ನೆಲ್ಲ ಅವ್ರ ಮುಖಾಂತರನೇ ನೋಡಬೇಕು ಅನ್ನೋ ಒಂದು ಭಾವನೆ ಬಂದು ಚೆನ್ನಾಗಿ ನೋಡ್ಕೊಂಡೆ. ಆ ರೀತಿಯಲ್ಲಿ ನಾನು ವೃದ್ಧಾಶ್ರಮ ಅದಕ್ಕೋಸ್ಕರ ತೆಗೆದಿದ್ದೀನಿ. ಈಗೂ ಅವ್ರನ್ನೆಲ್ಲರನ್ನೂ ಬಿಟ್ಟಿರಕ್ಕೆ ನನಗಾಗಲ್ಲ. ಏನು ಉಂಡ್ರೋ ಏನಿಲ್ಲೋ, ಏನು ಮಾಡಬೇಕು, ಬೆಳಿಗ್ಗೇನೋ ಸಾಯಂಕಾಲ ಏನೋ. ಸರ್ಕಾರದಿಂದ ಯಾವುದೂ ಸವಲತ್ತಿಲ್ಲ. ನನಗೊಂದು 35,000 ಪೆನ್ಷನ್ ಬರುತ್ತೆ. ಈ 10 ವರ್ಷದಿಂದ ಅದನ್ನು ನಡೆಸ್ಕೊಂಡು ಬರ್ತಾ ಇದ್ದೀನಿ. ಅವ್ರನ್ನ ನೋಡಬೇಕು, ಅವ್ರನ್ನ ಚೆನ್ನಾಗಿ ಇಟ್ಕೋಬೇಕು ಅನ್ನೋದೇ ನನ್ನ ಉದ್ದೇಶ ಆಗಿದೆ.
ಏ ಮುಳ್ಳು ಏ ಸಿದ್ದಪ್ಪ.
ಈ ವಾತಾವರಣ ನೋಡಿದ್ಮೇಲೆ ಮಹಾಸ್ವಾಮಿಗಳು ಹೇಳಿದ ರೀತಿಯಲ್ಲಿ ಇದು ಕರ್ನಾಟಕ, ಅದರಲ್ಲೂ ಈ ಚಳ್ಳಕೆರೆ ಭಾಳ ಪುಣ್ಯಭೂಮಿ ಅನಿಸುತ್ತೆ. ಎಲ್ಲ ಮಠಗಳು, ಎಲ್ಲ ದೇವ್ರ ಸಮಾನವಾದಂಥ ಗುರುಗಳು, ಶಾರದಾ ಮಾಯೆಯವರು, ಜಗಳೂರಜ್ಜ ಮಹಾಸ್ವಾಮಿ, ವೀರಭದ್ರ ಸ್ವಾಮಿ, ಪ್ರತ್ಯಕ್ಷವಾದ ದೈವಗಳ ಸನ್ನಿಧಿನೇ ಆಗಿದೆ ಅಂತ ಅನಿಸ್ತಿದೆ. ಹಿಂದೆ ಧರಣಿ ಮಂಡಲ ಮಧ್ಯದೊಳಗೆ ಪದ್ಯ ಇತ್ತಲ್ಲ, ಆ ಪದ್ಯದಲ್ಲಿ ಎಷ್ಟು ಶಕ್ತಿ ಇದೆ. ಆಮೇಲೆ ಪ್ರಾಣಿಗಳಂಥದ್ರಲ್ಲೇ ಮಾತಿಗೆ ತಪ್ಪದಂತಹ ಸತ್ಯ ಅಡಗಿದೆ. ಕೇವಲ ಒಂದು ಹಸು ಮಾತೆಯಲ್ಲಿ, ಆ ಹಸುವಿನಲ್ಲಿ ಮುಕ್ಕೋಟಿ ದೇವತೆಗಳಿದ್ದಾವೆ ಅಂತ ಹೇಳ್ತಿದ್ರು. ಆ ರೀತಿಯಲ್ಲಿನೇ ಈ.